1954ರಲ್ಲಿ ಪ್ರಥಮ ಪ್ರಧಾನಮಂತ್ರಿಗಳಾದ ಈ ದೇಶಕ್ಕೆ ಮಾನ್ಯ ನೆಹರೂರವರು ಒಂದು ಕೊಡುಗೆಯಾಗಿ ವಕ್ಫ್ ಬೋರ್ಡ್ ಅನ್ನು ಕೊಟ್ಟು ಹೋಗಿದ್ದಾರೆ. ಅದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಮುಂದುವರಿಸಿದರು. 1969ರಲ್ಲಿ ಅವರೇನ್ ಮಾಡ್ತಾರೆ, ವಕ್ಫ್ನ ಆಸ್ತಿಗಳು ಯಾವ್ಯಾವ್ದಿದೆ ಅದನ್ನ ಗುರುತಿಸಿ ಅಂತೇಳಿ ರಾಜ್ಯಗಳಿಗೆ ತಿಳಿಸ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಆ ಕಾಲದಲ್ಲಿ ಅಧಿಕಾರಿಗಳನ್ನ ನೇಮಕ ಮಾಡಿ ಆಸ್ತಿಗಳು ಎಲ್ಲೆಲ್ಲಿದೆ ಗುರುತಿಸಿ ಅಂತ ಹೇಳಿದ್ರೆ, ಈ ಕಾಲದಲ್ಲಿ ಇದ್ದಾಗೆ ಆ ಕಾಲದಲ್ಲಿ ವ್ಯವಸ್ಥೆಗಳಿರಲಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಈ ರಸ್ತೆಗಳು ಒಂದೊಂದು ಊರಿಂದ ಒಂದು ಊರಿಗೆ, ಒಂದು ತಾಲೂಕಿಂದ ತಾಲೂಕಿಗೆ ರಸ್ತೆಗಳೇ ಇರಲಿಲ್ಲ. ಆ ಕಾರಣದಿಂದ ಬಂದ ಅಧಿಕಾರಿಗಳು ಯಾರ್ದೋ ಮನೆಯಲ್ಲಿ ಉಳಿದು ಮಾಡಬೇಕಾಗಿತ್ತು. ಬರ್ತಿದ್ರು, ಎಲ್ಲೋ ಒಬ್ಬರ ಇದರಲ್ಲಿ ಕುಳಿತುಕೊಳ್ತಿದ್ರು. ಅದರಲ್ಲೂ ವಕ್ಫ್ ಆಸ್ತಿಗಳನ್ನ ಗುರುತಿಸ್ಬೇಕಾದ್ರೆ ಹಿಂದೂಗಳು ಗುರುತಿಸಕ್ಕಾಗೋದಿಲ್ಲ. ಯಾವುದೋ ಮಸೀದಿ, ದರ್ಗಾ ಇಂಥ ಕಡೆ ಕೂತ್ಕೊಂಡು ನೋಡಿ, ಎಷ್ಟು ಮಸೀದಿಗಳಿದೆ ಈ ತಾಲೂಕಲ್ಲಿ, ಎಷ್ಟು ದರ್ಗಾಗಳಿದೆ, ಈ ರೀತಿ ಕೇಳಿ ಆವತ್ತಿನ ಇದರ ದಿನಗಳಲ್ಲಿ ಬರ್ಕೊಂಡು ಹೋಗಿದ್ದಾರೆ. ಅವು ತಪ್ಪಾಗಿರ್ಬೋದು, ಆದ್ರೆ ಒಂದು ಸಾರಿ ಗೆಜೆಟ್ನಲ್ಲಿ ಬಂದ್ಬಿಟ್ರೆ ಅದು ಅವರ ಆಸ್ತಿ ಆಗ್ಬಿಡ್ತದೆ. ತಪ್ಪು ಮಾಹಿತಿ ಹೋಗಿ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ, 1974ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಆ ಸರ್ಕಾರ ಏನ್ ಮಾಡ್ತದೆ, ಗೆಜೆಟ್ ಅನೌನ್ಸ್ ಮಾಡಿಬಿಡ್ತದೆ. ಈಗ ಗೆಜೆಟ್ನ ಪ್ರಕಾರ 54,000 ಎಕರೆ ಭೂಮಿ ಇದೆ ವಕ್ಫ್ ಬೋರ್ಡ್. ಮಾನಪ್ಪಾಡಿ ರಿಪೋರ್ಟ್ ಬಂದಿದೆ, ಅದರಲ್ಲೂ ಕೂಡ 54,000 ಅಂತಿದೆ. ಅವರೇ ಹೇಳಿದ್ದಾರೆ, ಮುಸಲ್ಮಾನರು ಮತ್ತೆ ಉಳಿದ ಕೆಲವರು ಸೇರಿ ಸುಮಾರು 26-27 ಸಾವಿರ ಎಕರೆಯನ್ನ ಈಗಾಗಲೇ ಅವರು ಮಾರಾಟಗಳನ್ನು ಮಾಡ್ಕೊಂಡಿದ್ದಾರೆ, ಅತಿಕ್ರಮ ಪ್ರವೇಶಗಳನ್ನು ಮಾಡ್ಕೊಂಡು ಆ ಜಮೀನನ್ನ ಕಬಳಿಸಲಾಗಿದೆ ಅಂತೇಳಿ ಆ ಕಾಲದಲ್ಲಿ ಹೇಳಿದ್ದಾರೆ. ಇದ್ಯಾವುದರ ಬಗ್ಗೆಯೂ ಸರ್ಕಾರಕ್ಕೆ ಚಿಂತೆ ಇಲ್ಲ. ಆದರೆ ಒಂದು ಕಾನೂನು ಏನು ಹೇಳ್ತದೆ ಅಂತಂದ್ರೆ, ವಕ್ಫ್ನವರು ಈ ಆಸ್ತಿ ನಮಗೆ ಸೇರಿದ್ದು ಅಂತೇಳಿ ಒಂದು ಸಾರಿ ನೋಟಿಸ್ ಕೊಡೋದಾಗ್ಲಿ, ಅಥವಾ ಅವ್ರು ಹೇಳಿಕೆ ಕೊಟ್ಟರೆ ನೀವು ಪುರಾವೆಗಳನ್ನು ಒದಗಿಸೋ ಅವಶ್ಯಕತೆನೂ ಇಲ್ಲ. ನಿಮ್ಮ ಹತ್ರ ಎಲ್ಲಾ ರೀತಿಯ ಪತ್ರಗಳಿದ್ರೂ ಕೂಡ ಆ ಆಸ್ತಿ ವಕ್ಫ್ ಆಸ್ತಿ ಆಗತ್ತೆ. ಯಾಕಂದ್ರೆ ಕೋರ್ಟ್ಗಳು ಕೂಡ ಮಧ್ಯಪ್ರವೇಶ ಮಾಡೋದಿಲ್ಲ. ಈ ರೀತಿ ಕಾನೂನಿದೆ. ಈ ಕಾನೂನು ಕೊಟ್ಟವರು ಯಾರು? ಇದು ಕಾಂಗ್ರೆಸ್ಸಿನ ಕೊಡುಗೆ. ಇವತ್ತು ರೈತರ ಜಮೀನುಗಳನ್ನು ಎಲ್ಲ ಕಡೆಯಲ್ಲಿ, ಅದು ಎಲ್ಲ ತಾಲೂಕುಗಳಲ್ಲೂ ಇದೆ, ರೈತರ ಜಮೀನುಗಳನ್ನ ಈ ಜಮೀನು ನಮ್ಮದು ಅಂತ ವಕ್ಫ್ ಬೋರ್ಡ್ ಹೇಳ್ತಾ ಇದೆ. ಪಾಣಿಗಳಲ್ಲಿ ಅದರ ಹೆಸರನ್ನ ಮೆನ್ಷನ್ ಆಗ್ತಾ ಇದೆ. 2-3 ವರ್ಷಗಳಲ್ಲಿ ಇದು ಪ್ರಾರಂಭ ಆಗಿದೆ. ಇದಕ್ಕೂ ಮಿಗಿಲಾಗಿ ಮಾನಪ್ಪಾಡಿ ರಿಪೋರ್ಟ್ ಅಲ್ಲಿ ಹೇಳಿರೋ 26,000 ಎಕರೆಯನ್ನ ಯಾಕೆ ವಾಪಸ್ ತೆಗೆದುಕೊಳ್ಳಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ? ಇದರಲ್ಲಿ ಘಟಾನುಘಟಿ ಕಾಂಗ್ರೆಸ್ ನಾಯಕರುಗಳೇ ಇದ್ದಾರೆ.